ಸದ್ಧರ್ಮ ಜೈನ ಬಂಧುಗಳಿಗೆ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ಇಂದಿನ ವಿಷಯ ವರ್ಧಮಾನ ಕಾಲದ ಮೂರನೇ ತೀರ್ಥಂಕರರು ಶ್ರೀ ಶಂಭವನಾಥ ತೀರ್ಥಂಕರರು. ಜಂಬೂದ್ವೀಪದಲ್ಲಿ ಪೂರ್ವ ವಿದೇಹ ಕ್ಷೇತ್ರ. ಇಲ್ಲಿನ ಸೀತಾ ನದಿಯ ಉತ್ತರ ದಡದಲ್ಲಿ ಕಚ್ಚವೆಂಬ ದೇಶ. ಇದರ ರಾಜಧಾನಿ ಕ್ಷೇಮಪುರ. ವಿಮಲವಾಹನನೆಂಬುವನು ಇಲ್ಲಿನ ರಾಜ. ಒಮ್ಮೆ ಇವರಿಗೆ ಇದ್ದಕ್ಕಿದ್ದಂತೆ ವೈರಾಗ್ಯ ಉಂಟಾಯಿತು. ಇವರು ಮೋಕ್ಷವನ್ನು ಪಡೆಯಬೇಕೆಂದು ಬಯಸಿದರು. ಮೋಹವಶನಾದ ಜೀವ ಯಮನ ದವಡೆಯಲ್ಲಿಯೂ ಬದುಕಲು ಇಚ್ಛಿಸುತ್ತದೆ, ಅದರಿಂದ ಪಾರಾಗಲು ಬಯಸುವುದಿಲ್ಲ. ಈ ಅಜ್ಞಾನಕ್ಕೆ ಧಿಕ್ಕಾರವಿರಲಿ. ಈ ಭೋಗ್ಯ ಭಾಗ್ಯಗಳೆಲ್ಲವೂ ಈಗಲೋ ಆಗಲೋ ಮುರಿದು ಬೀಳುವ ಮರದ ನೆರಳಿನಂತೆ ಎಂದು ಭಾವಿಸಿ ದೀಕ್ಷೆಯನ್ನು ಹೊಂದಲು ನಿಶ್ಚಯಿಸಿದರು. ವಿಮಲಕೀರ್ತಿ ಎಂಬ ಮಗನಿಗೆ ಪಟ್ಟವನ್ನು ಕಟ್ಟಿ ಸ್ವಯಂಪ್ರಭ ಕೇವಲಿಗಳ ಬಳಿ ದೀಕ್ಷೆಯನ್ನು ತೆಗೆದುಕೊಂಡು ತಪಸ್ಸಿನಲ್ಲಿ ತೊಡಗಿದರು. ಆಗಮಶಾಸ್ತ್ರಗಳನ್ನು ಕರಗತ ಮಾಡಿಕೊಂಡರು. ಷೋಡಶ ಭಾವನೆಗಳನ್ನು ಭಾವಿಸಿ ತೀರ್ಥಂಕನಾಗುವ ನಾಮಕರ್ಮವನ್ನು ಗಳಿಸಿಕೊಂಡರು. ಆಯುಷ್ಯಾಂತದ ಕೊನೆಯಲ್ಲಿ ಸಲ್ಲೇಖನ ವ್ರತವನ್ನು ಧರಿಸಿ ದೇಹತ್ಯಾಗ ಮಾಡಿದರು. ಇಲ್ಲಿಂದ ಚ್ಯುತನಾದ ವಿಮಲ ವಾಹನನ ಜೀವ ನವಗ್ರಹವೇಕ ಸ್ವರ್ಗದ ಸುದರ್ಶನ ವಿಮಾನದಲ್ಲಿ ಅಹಮೀಂದ್ರನಾದನು. ಇವರಿಗೆ ಇಪ್ಪತ್ಮೂರು ಸಾಗರ ಕಾಲ ಆಯಸ್ಸು. ಶುಕ್ಲಲೇಶ್ಯವನ್ನು ಹೊಂದಿ ಹನ್ನೊಂದು ತಿಂಗಳಿಗೊಮ್ಮೆ ಉಸಿರಾಡುತ್ತಿದ್ದರು. ಇಪ್ಪತ್ಮೂರು ಸಾವಿರ ವರ್ಷಗಳಿಗೊಮ್ಮೆ ಮಾನಸಿಕ ಆಹಾರವನ್ನು ಸೇವಿಸುತ್ತಿದ್ದರು. ಅಣಿ ಅವನಿ ಜ್ಞಾನವು ಕೊನೆಯ ನರಕದವರೆಗೆ ವ್ಯಾಪ್ತಿಸಿತ್ತು. ಅಣಿಮ ಮೊದಲಾದ ಅಷ್ಟವೃದ್ಧಿಗಳಿಂದ ಕೂಡಿದ್ದರು. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಶ್ರಾವಸ್ತಿ ಎಂಬ ನಗರ. ಇಲ್ಲಿನ ರಾಜ ದೃಢರಥ. ಇವನ ರಾಣಿ ಸುಷೇಣಿ. ಇವರ ಗರ್ಭದಲ್ಲಿ ವಿಮಲವಾಹನನಾಗಿದ್ದ ಅಹಮಿ ವಿಮಲವಾಹನನಾಗಿದ್ದ ಅಹಮೀಂದ್ರ ದೇವನು ಬಂದು ಸೇರುವುದಕ್ಕಿಂತ ಮುಂಚೆ ದೇವೇಂದ್ರನು ಕುಬೇರನ ಮೂಲಕ ಅರಮನೆಯ ಅಂಗಳದಲ್ಲಿ ಆರು ತಿಂಗಳು ರತ್ನವೃಷ್ಟಿಯನ್ನು ದಿನಕ್ಕೆ ಮೂರು ಬಾರಿ ಮಾಡುತ್ತಿದ್ದರು. ಫಾಲ್ಗುಣ ಶುಕ್ಲ ಅಷ್ಟಮಿಯಂದು ಬೆಳಗಿನ ಜಾವದಲ್ಲಿ ಮಾರ್ಗಶಿರ ನಕ್ಷತ್ರದಲ್ಲಿ ಸುಷೇಣೆ ದೇವಿಯು ಷೋಡಶ ಸ್ವಪ್ನವನ್ನು ಕಂಡಳು. ಅದಲ್ಲದೆ ಬಲಾಢ್ಯವಾದ ಆನೆಯೊಂದು ತನ್ನ ಮುಖಕಮಲಗಳನ್ನು ಪ್ರವೇಶಿಸುತ್ತಿರುವಂತೆಯೂ ಸ್ವಪ್ನವನ್ನು ಕಂಡಳು. ಜಿನನಾಗಲಿರುವ ಶಿಶುವು ತನ್ನ ಗರ್ಭದಲ್ಲಿ ಜನಿಸುವುದಾಗಿ ತಿಳಿದು ಬಹಳ ಸಂತೋಷಪಟ್ಟಳು. ದೇವಕುಮಾರಿಯರು ಬಂದು ಸುಷೇಣಾದೇವಿಗೆ ಇಷ್ಟ ಸೇವೆಯನ್ನು ಸಲ್ಲಿಸಿದರು. ದೇವೇಂದ್ರನ ಆಜ್ಞೆಯಂತೆ ಕುಬೇರನು ಜಿನಶಿಶುವು ಗರ್ಭಕ್ಕೆ ಬಂದ ನಂತರ ಒಂಬತ್ತು ತಿಂಗಳು ವ್ರತನುಷ್ಠೆಯನ್ನು ದಿನಕ್ಕೆ ಮೂರು ಬಾರಿ ಅರಮನೆಯ ಅಂಗಳದಲ್ಲಿ ಮಳೆ ಸುರಿಸುತ್ತಿದ್ದನು. ನವಮಾಸಗಳು ತುಂಬುತ್ತಿರಲು ಪೂರ್ಣ ಹುಣ್ಣಿಮೆಯಂದು ಮಾರ್ಗಶಿರ ನಕ್ಷತ್ರದಲ್ಲಿ ಸೌಮ್ಯ ಯೋಗದಲ್ಲಿ ಜಿನನಾಗಲಿರುವ ಶಿಶುವನ್ನು ಪಡೆದಳು. ದೇವೇಂದ್ರನು ಮತ್ತು ಶಚಿದೇವಿಯು ಜಿನ ಶಿಶುವನ್ನು ಐರಾವತದಲ್ಲಿ ಕುಳ್ಳಿರಿಸಿ ಮಹಾಮೇರು ಪರ್ವತದ ಪಾಂಡಕಾಶಿಲೆಯ ಸಿಂಹಾಸನದಲ್ಲಿ ಪೂರ್ವಾಭಿಮುಖ ಮಾಡಿ ಕುಳ್ಳಿರಿಸಿ ಕ್ಷೀರ ಸಮುದ್ರದಿಂದ ಸಾವಿರದ ಎಂಟು ಕಳಸಗಳಿಂದ ಜನ್ಮಾಭಿಷೇಕವನ್ನು ಮಾಡಿದರು. ಈ ಶಿಶುವಿಗೆ ಶಂಭವ ಎಂದು ಹೆಸರಿಟ್ಟರು. ಜಿನ ಶಿಶುವನ್ನು ಅರಮನೆಗೆ ಕರೆತಂದರು. ಹುಟ್ಟುವಾಗಲೇ ಜಿನ ಬಾಲಕ ಮತಿ ಶ್ರುತ ಅವನಿ ಜ್ಞಾನವುಳ್ಳವರಾಗಿದ್ದರು. ನಂತರ ದೇವತೆಗಳು ಜಿನ ಶಿಶುವನ್ನು ಕೊಂಡಾಡಿ ಕುಣಿದು ಕುಪ್ಪಳಿಸಿದರು. ಭಕ್ತಿಪೂರ್ವಕವಾಗಿ ನಮನ ಮಾಡಿ ತಲೆಬಾಗಿ ವಂದಿಸಿ ಸ್ತುತಿಸಿ ಸಂಗೀತ ನೃತ್ಯವನ್ನಾಡಿ ಸ್ವರ್ಗಲೋಕಕ್ಕೆ ತೆರಳಿದರು. ಅಜಿತ ತೀರ್ಥಂಕರರು ಮುಕ್ತರಾಗಿ ಮೂವತ್ತು ಲಕ್ಷ ಕೋಟಿ ಪೂರ್ವಸಾಗರ ವರ್ಷವಾಗಿತ್ತು. ನಂತರ ಶಂಭವನಾಥರು ಜನಿಸಿದರು. ಇವರಿಗೆ ಅರವತ್ತು ಲಕ್ಷ ಕೋಟಿ ಪೂರ್ವಸಾಗರ ವರ್ಷವಾಗಿತ್ತು. ನಾಲ್ಕು ನೂರು ಬಿಲ್ಲು ಎತ್ತರವಾಗಿದ್ದರು. ರಾಜ್ಯಾಭಿಷೇಕವನ್ನು ಪಡೆದು ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸುತ್ತಿದ್ದರು. ಹೀಗಿರಲು ಒಂದು ದಿನ ಇವರು ಮೋಡಗಳ ಚಲನೆಯನ್ನು ನೋಡಿದರು. ಇದು ಅವರ ಆತ್ಮಧ್ಯಾನಕ್ಕೆ ಬುನಾದಿಯಾಯಿತು, ವೈರಾಗ್ಯಕ್ಕೆ ಕಾರಣವಾಯಿತು. ನಮ್ಮ ಆಯಸ್ಸು ಕರ್ಮವೇ ಯಮ, ಬೇರೆ ಯಮನೆಂಬುವನಿಲ್ಲ. ಅವರು ನಮ್ಮ ದೇಹದಲ್ಲಿಯೇ ಇದ್ದಾನೆ, ನಮ್ಮನ್ನು ಮತ್ತೆ ಮತ್ತೆ ಹೊರದೂಡುತ್ತಿದ್ದಾನೆ. ಆದ್ದರಿಂದ ಇದರಲ್ಲಿ ವ್ಯಾಮೋ ಈ ಸಂಪತ್ತು ಮಿಂಚಿನ ಪ್ರಕಾಶದಂತೆ ಸ್ಥಿರವಾದುದರ ಸ್ಥಿರವಾದುದಲ್ಲ. ಆದ್ದರಿಂದ ಇದರಲ್ಲಿ ವ್ಯಾಮೋಹ ನನಗೆ ಬೇಡ. ಸ್ಥಿರವಾದ ಸಮ್ಯಕ್ ಜ್ಞಾನ ಪ್ರಕಾಶವನ್ನು ನನ್ನದಾಗಿಸಿಕೊಳ್ಳುವೆನು ಎಂದು ಚಿಂತಿಸಿದನು. ಇವರ ವೈರಾಗ್ಯಕ್ಕೆ ಲೌಕಾಂತಿಕ ದೇವತೆಗಳು ಪುಷ್ಟಿ ನೀಡಿದರು. ರಾಜ್ಯವನ್ನು ತಮ್ಮ ಮಗನಿಗೆ ಕೊಟ್ಟು ಸಿದ್ಧಾರ್ಥವೆಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಹೇತುಕವನಕ್ಕೆ ಬಂದರು. ಅನೇಕ ರಾಜರುಗಳೊಂದಿಗೆ ಜಿನ ದೀಕ್ಷೆಯನ್ನು ಪಡೆದು ತಪಸ್ಸಿನಲ್ಲಿ ತೊಡಗಿದರು. ಇವರಿಗೆ ದೀಕ್ಷಾಗುರುಗಳು ಇರುವುದಿಲ್ಲ, ಇವರು ಸ್ವಯಂಭುಗಳಾಗಿರುತ್ತಾರೆ. ದೇವತೆಗಳು ದೀಕ್ಷಾ ಕಲ್ಯಾಣವನ್ನು ಆಚರಣೆ ಮಾಡಿದರು. ಕೇಶಲೋಚನೆಯ ನಂತರ ತಪಸ್ಸು ಮಾಡಿ ಮನಪರ್ಯಾಯ ಜ್ಞಾನವನ್ನು ಪಡೆದರು. ಶಂಭವನಾಥ ಮುನಿಗಳು ತಪಸ್ಸು ಮಾಡಿ ಎರಡನೆಯ ದಿವಸ ಚರಿಕೆಗಾಗಿ ಶ್ರಾವಸ್ತಿ ನಗರಕ್ಕೆ ಬಂದರು. ಸುರೇಂದ್ರ ದತ್ತನೆಂಬುವನು ಇವರಿಗೆ ವಿಧಿಪೂರ್ವಕವಾಗಿ ಆಹಾರ ನೀಡಿದರು. ಅನಂತರ ಹದಿನಾಲ್ಕು ವರ್ಷ ತಪಸ್ಸನ್ನು ಕೈಗೊಂಡರು. ಒಮ್ಮೆ ವನದಲ್ಲಿ ಅತ್ತಿ ಮರದ ಕೆಳಗೆ ಆರು ಉಪವಾಸ ಕೈಗೊಂಡರು. ಕಾರ್ತಿಕ ಕೃಷ್ಣ ಚತುರ್ದಶಿಯಂದು ಮಾರ್ಗಶಿರ ನಕ್ಷತ್ರದಲ್ಲಿ ಶುಕ್ಲ ಧ್ಯಾನದೊಂದಿಗೆ ನಾಲ್ಕು ಘಾತಿ ಕರ್ಮಗಳನ್ನು ದಹಿಸಿ ಕೇವಲ ಜ್ಞಾನವನ್ನು ಪಡೆದರು. ಇವರಿಗೆ ಅರಿಹಂತರೆಂದು, ವಿ ಹಿತೋಪದೇಶಿಯರೆಂದು, ಸರ್ವಜ್ಞರೆಂದು ಕರೆಯುತ್ತೇವೆ. ದೇವತೆಗಳು ಕೇವಲ ಜ್ಞಾನ ಕಲ್ಯಾಣವನ್ನು ಮಾಡಿದರು. ದೇವೇಂದ್ರನ ಆಜ್ಞೆಯಂತೆ ಕುಬೇರನು ಸಮವಶರಣ ರಚನೆ ಮಾಡಿ ಕೊಡುತ್ತಾರೆ. ಸಮವಶರಣದ ಮುಖಾಂತರ ದೇಶದ ಅನೇಕ ಕಡೆಗಳಲ್ಲಿ ಜೈನ ಧರ್ಮದ ತತ್ವ ಸಿದ್ಧಾಂತಗಳನ್ನು ದೇಶಾದ್ಯಂತ ಪ್ರಚಾರ ಮಾಡಿ ಇನ್ನೂ ಒಂದು ತಿಂಗಳು ಆಯಸ್ಸು ಬಾಕಿ ಇರುವಾಗ ಸಮ್ಮೇದ ಶಿಖರಕ್ಕೆ ಬಂದು ಒಂದು ಸಾವಿರ ಮುನಿಗಳೊಂದಿಗೆ ಶುಕ್ಲ ಧ್ಯಾನದೊಂದಿಗೆ ಉಳಿದ ನಾಲ್ಕು ಅಘಾತಿ ಕರ್ಮಗಳನ್ನು ಕ್ಷಯಿಸಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯಂದು ಸಾಯಂ ಅಲ್ಲ ಮಾರ್ಗಶಿರ ನಕ್ಷತ್ರದಲ್ಲಿ ಮುಕ್ತರಾದರು. ಧನ್ಯವಾದಗಳು. ವಿಮಲ ವಾಹನನೆಂಬ ರಾಜನು ಸುದರ್ಶನ ಸ್ವರ್ಗದಲ್ಲಿ ಅಹಮೀಂದ್ರ ದೇವನಾಗಿದ್ದ ಶ್ರೀ ಶಂಭವನಾಥ ಸ್ವಾಮಿಯ ಧರ್ಮ ರಕ್ಷೆ ನಮಗಿರಲಿ. ಬಲೋ ಶಂಭವನಾಥ ಭಗವಾನ ಕಿ ಜಯ ಹೋ.